ಅವರು ರಾಜಕೀಯ ಚಾಣಕರು ಅದೇ ರಾಷ್ಟ್ರೀಯ ನಾನು ಯಾಕಂತಂದ್ರೆ ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಮುಖ್ಯಮಂತ್ರಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕಾಗಿತ್ತು ನಾನು ಚಾಮುಂಡೇಶ್ವರಿ ಕ್ಷೇತ್ರದಿಂದ ಸ್ಪರ್ಧೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೆ రెండీ పదినెట చరి విధాన క్షేత్రార్థి మనసరిక తయారైస్ చముండేశ్వరి క్షేత్ర దానికి సోత్తి అదో క్షేత్ర నిల్బు అంతి సలహా శ్రీ వేణుగోపాల్ ಅನ್ನ ರಾಷ್ಟ್ರೀಯ ಚಾಮುಂಡೇಶ್ವರಿ ಕ್ಷೇತ್ರದಲ್ಲಿ ಮಾತ್ರವಲ್ಲ ನಿಮಗೆ ಅವಡೆ ನಿನ್ನಲ್ಲಿ ಜಯಿಕುಮೆಂದು ಉರಪ್ಪಿಲ್ಲ ಆದಕೊಂಡ ಇನಿವರಿ ಮಂಡಲದಲ್ಲಿ ಕೂಡ ನೀವು ಮಲ್ಸರಿಕಳು ಅಂತ ಅಭ್ಯರ್ಥಿಗೆ ಒಂದು ವೇಳೆ ಇವರ ಸಲಹೆಯನ್ನು ಕಡೆಗಣಿಸಿ ನಾನು ಚಾಮುಂಡೇಶ್ವರಿ ಒಂದೇ ಕ್ಷೇತ್ರದಿಂದ ನಿಂತಿದ್ದರೆ ಬಾದಾಮಿ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳದೆ ಹೋಗಿದ್ರೆ ಎರಡು ಕ್ಷೇತ್ರದಲ್ಲಿ ನಿಲ್ಲದೆ ಹೋಗಿದ್ರೆ ನಾನು ರಾಜಕೀಯವಾಗಿ ರಾಜಕೀಯದಲ್ಲಿ രണ്ട് രണ്ട് മത്സരിക്കാൻ അദ്ദേഹം എന്നോട് ഉപദേശിക്കുകയും അതനുസരിച്ച് ഞാൻ ബാദാമിയിൽ മത്സരിച്ചത് കൊണ്ട് ഞാൻ അവിടെ ജയിക്കുകയുണ്ടായി ഈ ചാമുണ്ടേശ്വരി നിയോജക മണ്ഡലത്തിൽ പരാജയപ്പെടുകയുണ്ടായി അദ്ദേഹം പറഞ്ഞ ആ കാര്യം ഞാൻ അനുസരിച്ചിരുന്നില്ലെങ്കിൽ ഞാൻ വളരെ ഞാൻ വിട്ടുപോകുമായിരുന്നു ಬಾದಾಮಿಯಲ್ಲಿ ಇದ್ದೆ ಅಂದೇ ಅಭಿಪ್ರಾಯ ಪ್ರಕಾರ ನಾನು ಚಾಮುಂಡೇಶ್ವರನ ತೋಕುವೆಯ ಬಾದಾಮಿಯ ಜೈಕಿರೆಯುundai ಅದು ಅಂದೆ ಅಂದೆ ರಾಷ್ಟ್ರೀಯ ಚಾಣಕ್ಯನಂದಿನ ಒಂದು ತಿಳಿಯುವಂತ ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂತಂದ್ರೆ ಅವರು ರಾಜೀ ರಾಜಕೀಯದಲ್ಲಿ ಎಷ್ಟು ಚಾಣಾಕ್ಷರು ಎಷ್ಟು ಮಟ್ಟಿಗೆ ನಿಖರವಾಗಿ ರಾಜಕೀಯವನ್ನ ಅರ್ಥ ಮಾಡಕ ಇದ್ರು ഞാൻ എന്തിന് പറഞ്ഞു എന്ന് നിങ്ങൾക്ക് അറിയിക്കുകയാണെങ്കിൽ വളരെ മനസ്സിലാക്കുന്നു ജനങ്ങളുടെ വികാരം എന്താണ് ജനങ്ങളുടെ ചിന്താഗതി എന്താണ് എന്ന് അദ്ദേഹത്തിന് മനസ്സിലാക്കാൻ സാധിച്ചത് അദ്ദേഹം രാഷ്ട്രീയത്തിൽ ഒരു നല്ല ഒരു നേതാവായതിന്റെ തെളിവും കൂടിയാണ് േണുഗോപാൽ ഒരു മതേതരവാദിയാണ് അതുപോലെ തന്നെ ജനാധിപത്യത്തിനെ അംഗീകരിക്കുന്ന ഒരു നേതാവും കൂടിയാണ് അദ്ദേഹം എന്ന് ഞാൻ മനസ്സിലാക്കിയിട്ടുണ്ട് ಸೋನಿಯಾ ಗಾಂಧಿಯವರ ಜೊತೆ ಸೇರ್ಕೊಂಡು ರಾಹುಲ್ ಗಾಂಧಿಯವರ ಜೊತೆ ಸೇರ್ಕೊಂಡು ಪ್ರಿಯಾಂಕಾ ಗಾಂಧಿಯವರ ಜೊತೆ ಸೇರ್ಕೊಂಡು ಮಲ್ಲಿಕಾರ್ಜುನ ಖರ್ಗೆ ಅವ್ರ ಸೇರ್ಕೊಂಡು ಇವತ್ತು ಭಾರತೀಯ ಜನತಾ ಪಕ್ಷಕ್ಕೆ ಪರ್ಯಾಯವಾಗಿ ಒಂದು ಲೋಹಿ ರಂಗವನ್ನ ಸ್ಥಾಪಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ ಇಂಡಿಯಾ ಅಂತಕ್ಕಂಥ ರಾಜಕೀಯ ರಂಗವನ್ನು ಸ್ಥಾಪಿಸಲಿಕ್ಕೆ ಅವರು ಪ್ರಮುಖ ಪಾತ್ರವನ್ನು ವಹಿಸಿದ್ದಾರೆ ಅಂತಕ್ಕಂಥ ಮಾತುಗಳನ್ನು இந்த சந்தர்லே பயஸ்தா தான்